ತ್ಯಾಜ್ಯ ನಿರ್ವಹಣಾ ನಿಯಮಿತ ಸಂಸ್ಥೆ ಏನು ಬೆಂಗಳೂರನ್ನ ಇವತ್ತು ಏನೋ ಸ್ಮಾರ್ಟ್ ಸಿಟಿ ಮಾಡಬೇಕು ಅಂತ ಹೇಳಿ ಎಲ್ಲ ಸ್ಮಾರ್ಟ್ ಆಗಿರುವಂತಹ ಒಂದು ವ್ಯವಸ್ಥೆಯನ್ನ ಕಟ್ತಾ ಇದ್ದೀವಿ ಅಂತ ಹೇಳಿ ಕೆಲಸ ಮಾಡ್ತಾ ಇರುವಂತಹ ಏನು ನಮ್ಮ ಸರ್ಕಾರ ಮಾತಾಡ್ತಾ ಇದೆ. ಈ ವಿಚಾರವಾಗಿ ಉಟ್ಕೊಂಡಿರ್ತಕ್ಕಂಥ ಸಂಸ್ಥೆ ಬೆಂಗಳೂರು ಘನತ್ಯಾಜ್ಯ ನಿರ್ವಹಣಾ ಸಂಸ್ಥೆ. ಹಿಂದೆ ಏನು ಕಸವನ್ನ ವಿಲೇವಾರಿ ಮಾಡಲಾಗ್ತಾ ಇತ್ತು, BBMP ವ್ಯಾಪ್ತಿಯಿಂದ ಮಾಡ್ತಾ ಇದ್ರು. ಈಗ BBMP ಇಂದ ಅದನ್ನ ಪ್ರತ್ಯೇಕಿಸಿ ಈ ತರದ ಒಂದು ಸಂಸ್ಥೆಯನ್ನ, ಕಸ ವಿಲೇವಾರಿ ಮಾಡೋದಕ್ಕೇನೆ ಒಂದು ಸಂಸ್ಥೆಯನ್ನ ನಿರ್ಮಿಸಿ ಆ ಸಂಸ್ಥೆ ಮುಖಾಂತರ ಬೆಂಗಳೂರಿನಲ್ಲಿ ಈಗ ಆ ತ್ಯಾಜ್ಯ ವಿಲೇವಾರಿ ಮಾಡ್ತಕ್ಕಂತ ಒಂದು ಕೆಲಸವನ್ನ ಮಾಡೋದ್ರ ಮುಖಾಂತರ ಏನು ಆ ತ್ಯಾಜ್ಯ ವಿಲೇವಾರಿ ಮಾಡೋದು ಬೆಂಗಳೂರಲ್ಲಿ ಬಹಳ ದೊಡ್ಡ ಸಮಸ್ಯೆ ಆಗಿತ್ತು. ಆ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಂಡಿದ್ದೀವಿ ಅಂತಕ್ಕಂಥ ಮಾತನ್ನ ಸರ್ಕಾರ ಹೇಳ್ತಾ ಇದೆ. ಈ ವಿಚಾರವಾಗಿ ಇಷ್ಟೆಲ್ಲಾ ಪ್ರಯತ್ನಗಳನ್ನ ಸರ್ಕಾರ ಮಾಡ್ತಾ ಇದೆ ಅಂತಕ್ಕಂಥ ವಿಚಾರವನ್ನ ಹೇಳ್ತಾ ಇರ್ಬೇಕಾದ್ರೂ ಬೆಂಗಳೂರಲ್ಲಿ ಆ ತ್ಯಾಜ್ಯ ನಿರ್ವಹಣೆಯಲ್ಲಿ ಇನ್ನ ದೊಡ್ಡ ಸಮಸ್ಯೆ, ಸಣ್ಣ ಪುಟ್ಟ ಸಮಸ್ಯೆ ಇಲ್ಲ, ಬಹಳ ದೊಡ್ಡ ಸಮಸ್ಯೆಗಳು ದಿನನಿತ್ಯ ಜನಸಾಮಾನ್ಯರ ಸಮಸ್ಯೆಗಳಿಂದ ಪರದಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇದಕ್ಕೆ ಏನ್ ಪರಿಹಾರವನ್ನ ಕಂಡುಕೊಂಡಿದ್ದಾರೆ ಮತ್ತೆ ಜನರು ಏನ್ ಮಾಡ್ಬೇಕು ಅನ್ನೋ ಸಂದರ್ಭದಲ್ಲಿ ಅಂತ ಕೇಳೋಣ ಅಂತ ಹೇಳಿ ನಾವು ಇವತ್ತು ಇಲ್ಲಿ ಬಂದಿದ್ವಿ. ನಮಗೂ ಬಹುಶಃ ಆ ಬೆಂಗಳೂರಿನ BBMP ಅಧಿಕಾರಿಗಳು ಕೇಳಿದ್ರೆ ಅವರು ನಮ್ಗೆ ಗೊತ್ತಿಲ್ಲ, ನಮ್ದೀಗ ನಮ್ದು ಕಸ ಎತ್ತ ಕೆಲಸ ನಮ್ದಲ್ಲ, ಆ ಕಸ ಎತ್ತ ಕೆಲಸ ಎಲ್ಲ ಈಗ Bengaluru solid waste management limited ಅವ್ರಿಗೆ ಕೊಟ್ಬಿಟ್ಟಿದೀವಿ ಅನ್ನೋ ಮಾತನ್ನ ಅವ್ರು ಹೇಳ್ತಾ ಇದ್ರಿಂದ ಇದಕ್ಕೆ ಹೊಣೆಗಾರರು ಯಾರು? ಜನಸಾಮಾನ್ಯರು ಅವರ ಬೀದಿಯಲ್ಲಿ ಅವರ ಮನೆಗಳಲ್ಲಿ ಕಸವನ್ನ ಎತ್ತುತ್ತಾ ಇಲ್ಲ ಅಂತ ಅಂದ್ರೆ ಯಾರನ್ನ ಪ್ರಶ್ನೆ ಮಾಡ್ಬೇಕು ಅನ್ನೋ ವಿಚಾರವಾಗಿ, ಮತ್ತೆ ಇವತ್ತು ಇವ್ರು ಮಾಡ್ಕೊಂಡಿರ್ತಕ್ಕಂಥ ಸ್ಮಾರ್ಟ್ ಸ್ಕೀಮು ಅಥವಾ ಸ್ಮಾರ್ಟ್ ಆಪರೇಷನ್ ಸಿಸ್ಟಮ್ ಯಾವ ರೀತಿಯಾಗಿದೆ ಅನ್ನೋದು ತಿಳ್ಕೋಬೇಕು ಅಂತ ಹೇಳಿ ನಾವು ಇವತ್ತು ಬಂದಿದ್ವಿ. ನಾವೀಗ ಬೆಂಗಳೂರಿನ BBMP ಆಯುಕ್ತರು ಆಗಿರ್ತಕ್ಕಂಥ ಈ ಆಯುಕ್ತರು ಮತ್ತೆ ಇದು ಏನು ಆ ಬೆಂಗಳೂರು ಘನತ್ಯಾಜ್ಯ ನಿರ್ವಹಣಾ ನಿಯಮಿತದ ಎಕ್ಸ್ ಅಫಿಷಿಯೋ ಮೆಂಬರ್ ಆಗಿ ಇದಕ್ಕೂ ಕೂಡ MD ಆಗಿರುವಂತಹ ತುಷಾರ್ ಗಿರಿನಾಥ್ ಅವರನ್ನ ಭೇಟಿ ಮಾಡಿದ್ವಿ. ಸುಮಾರು ನಾವು ಒಂದು ಅರ್ಧ ಒಂದು ಗಂಟೆಗಳ ಕಾಲ ಸಾಕಷ್ಟು ಮಾತಾಡಿದ್ವಿ. ಅವರನ್ನು ಕೂಡ ಬಹಳ ಸೂಪರ್ ಆಗಿರುವಂತ ವಂಡರ್ಫುಲ್ ಐಡಿಯಾಸ್ ಮತ್ತೆ ಸಿಸ್ಟಮ್ ಅನ್ನ ಹಿಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅಂತ ಹೇಳಿ ಮಾಡ್ತಾ ಇದ್ದೀವಿ, ನಾವು ಪ್ರಯತ್ನ ಪಡ್ತಾ ಇದ್ದೀವಿ ಅಂತ ಹೇಳಿದ್ರು. ಹಿಂದೆ ಹಲವಾರು ವರ್ಷಗಳಿಂದ ಪ್ರಯತ್ನ ಪಡ್ತಾ ಇರುವಂತಹ ಸಿಸ್ಟಮ್ಗಳನ್ನೇ ಯೋಜನೆಗಳನ್ನೇ ರೂಪಿಸಿಕೊಂಡು ಈಗಲೂ ಕೂಡ ಪ್ರಯತ್ನ ಪಡ್ತಾ ಇದ್ದೀವಿ ಅನ್ನುವಂತ ಹಲವಾರು ಮಾತುಗಳು ಹೇಳಿದ್ರು. ಮತ್ತೆ ಸರ್ಕಾರ ಯಾವ ರೀತಿಯಾಗಿ ಏನೋ ಒಂದ್ ರೀತಿಯಾಗಿ ಇಂದ್ರಚಂದ್ರನ್ನ ತೋರಿಸಿ ಅದನ್ನ ಅಚೀವ್ ಮಾಡೋದಕ್ಕೆ ಏನೇನು ಕೆಲಸ ಮಾಡದೇ ಇರುವಂತಹ ಯೋಜನೆಗಳು ಕೂಡ ಇಲ್ಲಿ ಯಾವ ತರದ ಯಾವೆಲ್ಲ ಯೋಜನೆಗಳಿದಾವೆ ಅನ್ನೋದು ಕೂಡ ನಮ್ಗೆ ಮಾಹಿತಿ ಸಿಕ್ತು. ಇವತ್ತು ಬೆಂಗಳೂರಿನಲ್ಲಿ ಏನು ಕಸ ಸಮಸ್ಯೆ ಇದೆ, ಈ ಕಸ ಸಮಸ್ಯೆ DK Shivakumar ಅಂತಹ ಇನ್ನ ನೂರಾರು ಜನ ಬಂದ್ರು ಕೊಳ್ಳು ಸುಳ್ಳು ಹೇಳ್ಕೊಂಡು ಓಡಾಡುವಂತಹ ಇಂತಹ ನೂರಾರು ರಾಜಕಾರಣಿಗಳು ಬಂದ್ರು ಬೆಂಗಳೂರಲ್ಲಿ ಕಸ ಸಮಸ್ಯೆ ಬಗೆಹರಿಯಲ್ಲ. ಯಾಕೆ ಅಂದ್ರೆ ಬೆಂಗಳೂರಿನ ಕಸವನ್ನ ನಿರ್ವಹಣೆ ಮಾಡೋದಕ್ಕೆ ಬೇಕಾದಂತಹ ಅದಕ್ಕೆ ಬೇಕಾದಂತಹ ಪ್ರಮಾಣದ ಸೌಲಭ್ಯಗಳನ್ನೇ ಇವರು ಕಲ್ಪಿಸ್ಕೊಂಡಿಲ್ಲ. ಬೇಸಿಕ್ ಏನು ಒಂದಷ್ಟು ಬೇಸಿಕ್ ಆಗಿ ಬೇಕಾಗಿರೋ ನಿರ್ವಹಣೆ ಮಾಡೋದಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನೇ ಇವರು ಇಟ್ಕೊಂಡಿಲ್ಲ. ಅದು ನಿಜವಾಗ್ಲೂ ಒಬ್ರು ಬೆಂಗಳೂರಿನ ಕಮಿಷನರ್ ಆಗಿ ಹೆಚ್ಚು ಕಮ್ಮಿ 4-5 ವರ್ಷದಿಂದ ಕಮಿಷನರ್ ಅವರು, 4-5 ವರ್ಷ 5-6 ವರ್ಷ ಹಿಂದನೇ ಕಮಿಷನರ್ ಆಗಿರ್ಬೋದು.
ಹೌದು.
ಅವರು ಅದನ್ನ ಬಹಳ ಓಪನ್ ಆಗಿ ಇಲ್ಲ ಇದು ಹೀಗೆ ಇರೋದು, ನಾವೇನ್ ಮಾಡೋದಕ್ಕಾಗುತ್ತೆ, ಹೌದು ಸಮಸ್ಯೆ ಇದೆ, ಅಲ್ಲಿ ಸಮಸ್ಯೆ ಇದೆ, ಇಲ್ಲಿ ಸಮಸ್ಯೆ ಇದೆ, ಸುಮಾರು 5,000 ಟನ್ನು ಕಸ ಬೆಂಗಳೂರಿನಲ್ಲಿ ಉತ್ಪತ್ತಿ ಆಗ್ತಾ ಇದೆ. 5,000 ಟನ್ನು ಕಸದಲ್ಲಿ ಒಂದು 5-10% ಕಸ ಲ್ಯಾಂಡ್ ಫಿಲ್ಲಿಂಗ್ ಹೋಗ್ಬೇಕಿತ್ತು. ಆದ್ರೆ ಬಹುತೇಕವಾಗಿ ಇವತ್ತು 5,000 ಟನ್ ಕಸದಲ್ಲಿ 3,500 4,000 ಕಸ ಲ್ಯಾಂಡ್ ಫಿಲ್ಲಿಂಗ್ಗೆ ಹೋಗ್ತಾ ಇದೆ. ಏನೆಲ್ಲ ಪ್ರೊಸೆಸಿಂಗ್ ಮಾಡ್ಬೇಕಿತ್ತು, ಸೆಗ್ರಿಗೇಷನ್ ಮಾಡ್ಬೇಕಿತ್ತು, ಇನ್ನೊಂದು ಎಂಟರ್ಟೇಷನ್ ಅದು
ಪ್ರೊಸೆಸಿಂಗ್ ಸ್ಟೇಷನ್
ಟ್ರಾನ್ಸ್ಫರೇಷನ್ ಸ್ಟೇಷನ್ಗಳನ್ನ ಹತ್ತಾರು 20-30 ಸ್ಟೇಷನ್ಗಳನ್ನ ಮಾಡಬೇಕಾಗಿತ್ತು.
27.
27 ಸ್ಟೇಷನ್ಗಳಲ್ಲಿ ನಮಗೆ 7 ಸ್ಟೇಷನ್ ಮಾಡೋಕ್ಕಾಗಿಲ್ಲ ಅಂತೇಳಿ ನಿಜಕ್ಕೂ ಆಘಾತಕಾರಿಯಾದಂಥ ವಿಚಾರವನ್ನ ಹೇಳ್ತಾ ಇದ್ದಾರೆ. ಇವತ್ತು ಮಾಧ್ಯಮಗಳಲ್ಲಿ ಮತ್ತೆ ರಾಜಕಾರಣಿಗಳು ಪುಂಖಾನುಪುಂಖವಾಗಿ ನಾವು ಅದು ಮಾಡಿದೀವಿ, ಇದು ಮಾಡಿದೀವಿ, ಸ್ಮಾರ್ಟ್ ಸಿಟಿ ಮಾಡ್ತೀವಿ, ಬೆಂಗಳೂರನ್ನ ಅದು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಬೆಂಗಳೂರಿನಲ್ಲಿ ಕಸ ವಿಲೇವಾರಿ ಆಗುವಂತಹ ಕೆಲಸ ಪ್ರಾಮಾಣಿಕವಾಗಿ ಆಗ್ತಾ ಇಲ್ಲ. ಸೊ ಇಲ್ಲಿ ಕನಿಷ್ಠ ಒಂದಷ್ಟು ನಾವು ಯಾರು ಅಕೌಂಟಬಲ್ ಆಗಿದ್ದಾರೆ, ಇಂಥ ದರಿದ್ರ ವ್ಯವಸ್ಥೆಯಲ್ಲೂ ಅಕೌಂಟಬಲ್ ಆಗಿರುವಂತಹ ಅಯೋಗ್ಯ ಅಧಿಕಾರಿಗಳು ಯಾರಿದ್ದಾರೆ, ಆ ಅಯೋಗ್ಯ ಅಧಿಕಾರಿಗಳನ್ನಾದ್ರೂ ನಾವು ಇಟ್ಕೊಂಡು ಕೇಳಬೇಕು, ಏನ್ ಈ ಕಸ ಎತ್ತೋದು ಹೇಗೆ ಎತ್ತಿಸ್ತಾರೆ ಎತ್ಸಿ ಅಂತ ಹೇಳ್ಬೇಕು. ಇವತ್ತು ಕಸ ಎತ್ತೋದಕ್ಕೆ ವ್ಯವಸ್ಥೆನೇ ಪ್ರಪೋರ್ಷನೇಟ್ ಆಗಿ ಇಲ್ಲ, ಯಾವ ಪ್ರಮಾಣದಲ್ಲಿ ಬೇಕಾಗಿತ್ತು ಆ ಪ್ರಮಾಣದಲ್ಲಿ ಇಲ್ಲ. ಅಂಥದ್ರಲ್ಲಿ ಕೆಲಸ ಮಾಡ್ಬೇಕಾಗಿರೋರನ್ನೇ ಕಳ್ಳಾಟ ಆಡ್ತಾ ಇದ್ದಾರೆ. ಇವತ್ತು ಹೇಳಿದ್ರು ಅವರು ಒಂದಷ್ಟು ಜನ AWಗಳು ಯಾರೆಲ್ಲರೂ ಹೊಣೆಗಾರರು ಇದಕ್ಕೆ, ಮತ್ತೆ ಯಾಕೆ ಕಸ ಎತ್ತುತ್ತಾ ಇಲ್ಲ, ಕಸ ಸರಿಯಾಗಿ ವಿಲೇವಾರಿ ಆಗ್ತಾ ಇಲ್ಲ ಅಂತ ಅಂದ್ರೆ, ಈಗ ಇವ್ರೇನು ಸ್ಮಾರ್ಟ್ ಸಿಟಿ ಮತ್ತೆ ಇದ್ರದ್ದು ಹೊಸದಾಗಿ Bengaluru solid waste management limited ಅಂತ ಮಾಡ್ಕೊಂಡು ಇವರು ಆಪರೇಷನ್ ನ ಶುರು ಮಾಡಿದ್ದಾರೆ. ಇವರು ಆಪರೇಷನ್ ಶುರು ಮಾಡೋದಕ್ಕೆ ಮಾಡ್ಕೊಂಡಿರುವಂತಹ ಆಪರೇಷನ್ ಸಿಸ್ಟಮ್ ಇನ್ನೂ ಚಾಲು ಆಗಿಲ್ಲ. ಅದಕ್ಕೆ ಬೇಕಾದಂತಹ ಟೆಂಡರ್ನ ಇವರು ಹಲವಾರು ಸಲ ಟೆಂಡರ್ ಕರೆದಿದ್ರು, ಆ ಟೆಂಡರ್ ಪೂರ್ಣ ಆಗಿಲ್ಲ, ಅಪೂರ್ಣ ಆಗಿದೆ. ಆ ಟೆಂಡರ್ ಇನ್ನ ಕರೆದೇ ಇರೋ ಕಾರಣಕ್ಕಾಗಿ ಈ ಸಂಸ್ಥೆ ಸದ್ಯಕ್ಕೆ ಏನೇನು ಕೆಲಸ ಮಾಡ್ತಾ ಇಲ್ಲ. ಇಲ್ಲಿ ಇರುವಂತಹ ಅಧಿಕಾರಿಗಳು ಹಿಂದೆ ಇದ್ದಂತಹ ಸಿಸ್ಟಮ್ ಅನ್ನೇ ಇಟ್ಟುಕೊಂಡು ಆ ಸಿಸ್ಟಮ್ ಅನ್ನೇ ಬಳಸ್ಕೊಂಡು ಕಸವನ್ನ ವಿಲೇವಾರಿ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಆದ್ರೆ ಇಲ್ಲಿ ಕನ್ಫ್ಯೂಷನ್ ಇರೋದು ನಮ್ಮನ್ನು ಸೇರಿದಂಗೆ ಬಹಳಷ್ಟು ಜನರಿಗೆ ಕನ್ಫ್ಯೂಷನ್ ಇದ್ದಿದ್ದು, BBMP ಅವರು ಮಾಡ್ತಾ ಇದಾರ, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಲಿಮಿಟೆಡ್ ಅವರು ಬೆಂಗಳೂರು ಕಸವನ್ನ ಎತ್ತಾ ಇದಾರ ಅಂತ. ಸದ್ಯಕ್ಕೆ Bengaluru solid waste management limited ಅವರು ಯಾವುದೇ ರೀತಿಯ ಕಸ ಎತ್ತೋದಕ್ಕೆ ಬೇಕಾದಂತ ಆಪರೇಷನ್ ಅವರು ಮಾಡ್ತಾ ಇಲ್ಲ. ಅದಕ್ಕೆ ಬೇಕಾದಂತಹ ಟೆಂಡರ್ ಮತ್ತೆ ಅದಕ್ಕೆ ಬೇಕಾದಂತಹ ವ್ಯವಸ್ಥೆ ಇದುವರೆಗೂ ಆಗಿಲ್ಲ. ಅದು ಇನ್ನ ಎಷ್ಟು ವರ್ಷಕ್ಕೆ ಎಷ್ಟು ತಿಂಗಳಿಗೆ ಆಗುತ್ತೆ ಅಂತ ಗೊತ್ತಿಲ್ಲ. ಆದ್ರೆ ಇವತ್ತು ಬೆಂಗಳೂರಲ್ಲಿ ಕಸ ಸಮಸ್ಯೆಯನ್ನ ಬಗೆಹರಿಸಬೇಕಾಗಿದ್ದಂಥವ್ರು ಬೆಂಗಳೂರಿನ BBMP ಆಯುಕ್ತರು ಮತ್ತೆ BBMP ಆಯುಕ್ತರ ಕಡೆ ಕೆಲಸ ಮಾಡ್ತಾ ಇರುವಂತಹ AWಗಳು ಅನ್ನೋದನ್ನ ಜನರು ಅರ್ಥ ಮಾಡ್ಕೋಬೇಕು. ಮತ್ತೆ ಏನಾದ್ರೂ ಕಸ ಸಮಸ್ಯೆಗಳಾದ್ರೆ ಯಾವೆಲ್ಲ AWಗಳನ್ನ ನೀವು ಕಾಂಟ್ಯಾಕ್ಟ್ ಮಾಡಬೇಕು. ಮತ್ತೆ ಬಹಳ ಮುಖ್ಯವಾಗಿ ಕಸದ್ದು ಸಮಸ್ಯೆ ಆದ್ರೆ ಬಹಳ ಚೆನ್ನಾಗಿ ನಮ್ಮ ಸರ್ಕಾರದವರು ಸಿಸ್ಟಮ್ಗಳನ್ನ ಇಟ್ಟಿರ್ತಾರೆ, ಯೋಜನೆಗಳನ್ನ ರೂಪಿಸಿರ್ತಾರೆ. ಆದ್ರೆ ಜನರಿಗೆ ಗೊತ್ತಾಗೋದಿಲ್ಲ ಯೋಜನೆಗಳು. ಈಗ ಕಸದ್ದು ಏನಾದ್ರೂ ಸಮಸ್ಯೆ ಆದ್ರೆ ಅದನ್ನ ಹೆಲ್ಪ್ ಲೈನ್, ಕಸದ ಹೆಲ್ಪ್ ಲೈನ್ ಏನಿದೆ 1533 ಈ ನಂಬರ್ಗೆ ಕರೆ ಮಾಡಿದ್ರೆ, ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಿದ್ರೆ, ಎಲ್ಲಾದ್ರೂ ಜನ ಏನು ಅನಧಿಕೃತವಾಗಿ ಕಸವನ್ನ ಡಂಪ್ ಮಾಡ್ತಾ ಇರುವಂತಹ ಮಾಹಿತಿಯನ್ನ 1533 ಅವರಿಗೆ ಕಾಲ್ ಮಾಡಿ ತಿಳಿಸಿದ್ರೆ ಅವರು ನಿಮ್ಮ ಕಸದ ಸಮಸ್ಯೆಯನ್ನ ಬಗೆಹರಿಸ್ತಾರೆ ಅಂತಕ್ಕಂಥ ಮಾತನ್ನ ಅವ್ರು ಹೇಳ್ತಾ ಇದ್ರು. ನಾವು ಕೂಡ ಆ ಒಂದು 1533 ಕೆಲಸ ಮಾಡುತ್ತಾ ಅಂತ ಹೇಳಿ ಚೆಕ್ ಮಾಡಿದ್ವಿ, ಕೆಲಸ ಮಾಡ್ತಾ ಇದೆ. ಸದ್ಯಕ್ಕೆ ಕೆಲಸ ಮಾಡಿಲ್ಲ ಅಂತ ಅಂದ್ರೂ ನಮ್ಮ ತೆರಿಗೆ ಹಣದಲ್ಲಿ ಏನು ಆಪರೇಟ್ ಆಗ್ತಾ ಇರುವಂತಹ ಆ ಒಂದು ಯೋಜನೆ ಕೆಲಸ ಆಗೋ ರೀತಿಯಲ್ಲಿ ನೋಡ್ಕೋಬೇಕು. ಅದನ್ನ ನಾವು ಆ ಕೆಲಸ ಮಾಡೋ ನೋಡ್ಕೊಳ್ಳೋ ಅಂತ ಒಂದು ಪ್ರಯತ್ನವನ್ನ ನಾವು ಮಾಡ್ತೀವಿ. ಜನರು ಕೂಡ ಇದನ್ನ ಬಳಸ್ಕೊಳ್ಳುವಂತ ಕೆಲಸವನ್ನ ಮಾಡ್ಬೇಕು. ಇನ್ನ ಹೋಟೆಲ್ ಅವ್ರದ್ದು ಮತ್ತೆ ಏನು ಬಲ್ಕ್ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಆಗ್ಬೇಕಾಗಿತ್ತು, ಅಪಾರ್ಟ್ಮೆಂಟ್ ಇದೆಲ್ಲ ವಿಚಾರವಾಗಿ ಈ ಹಿಂದೆ ಏನಿತ್ತು, ಯಾರೋ ಪ್ರೈವೇಟ್ ಅವರು ಕಸವನ್ನ ಎತ್ಕೊಂಡು ಹೋಗಿ ಅವ್ರಿಗೆ ಹಣ ಕೊಡ್ತಾ ಇದ್ರು. ಸದ್ಯಕ್ಕೆ ಅದೇ ಮುಂದುವರಿತಾ ಇದೆ. ಮುಂದಿನ ದಿನಗಳಲ್ಲಿ ಇವ್ರು ಏನು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಲಿಮಿಟೆಡ್ ಅವರು ಶುರು ಮಾಡ್ತಾರೆ ಆಪರೇಷನ್, ಆಗ ಕೆಜಿ ಲೆಕ್ಕದಲ್ಲಿ ಕಸವನ್ನ ತೂಕ ಮಾಡಿಕೊಂಡು ಎಷ್ಟು ತೂಕ ಕಸ ಎಲ್ಲೆಲ್ಲಿಂದ, ರೆಸಿಡೆನ್ಷಿಯಲ್ ಆಗಿರ್ಬೋದು, ಕಮರ್ಷಿಯಲ್ ಆಗಿರ್ಬೋದು, ಅದು ಬೇರೆ ಬೇರೆ ಶುಲ್ಕ ಇರುತ್ತೆ, ಬೇರೆ ಬೇರೆ ರೀತಿಯ ಶುಲ್ಕವನ್ನ ನಿಗದಿ ಮಾಡಿದ್ದಾರೆ. ಆದ್ರೆ ಅದನ್ನೆಲ್ಲದನ್ನು ಇವರೇ ಎತ್ಕೊಂಡು ಹೋಗಿ ಅದನ್ನ ವಿಲೇವಾರಿ ಮಾಡುವಂತಹ ಒಂದು ಸಿಸ್ಟಮ್ ನ ಇಟ್ಕೊಂಡಿದೀವಿ ಅಂತಕ್ಕಂಥ ಮಾತನ್ನ ಅವ್ರು ಹೇಳಿದ್ದಾರೆ. ಸದ್ಯಕ್ಕೆ ಯಾವುದೇ ಹೊಸ ಸಿಸ್ಟಮ್ ಇಲ್ಲ, ಹಳೆ ಸಿಸ್ಟಮೇ ಮುಂದುವರಿಯುತ್ತೆ ಅನ್ನುವಂತಹ ಒಂದು ಮಾತನ್ನ ಹೇಳಿದ್ದಾರೆ. ಜನರಿಗೆ ಅನಾನುಕೂಲ ಆಗ್ತಿರುವಂತಹ ಜನರು, ಸಮಸ್ಯೆ ಎದುರಿಸ್ತಿರ್ತಕ್ಕಂತಹ ಜನರು ದಯವಿಟ್ಟು 1533ಗೆ ಕರೆ ಮಾಡಿ. ಅಲ್ಲೂ ನಿಮ್ ಸಮಸ್ಯೆಯನ್ನ ಅವ್ರು ಕೇಳ್ತಾ ಇಲ್ಲ, ಬಗೆಹರಿಸ್ತಾ ಇಲ್ಲ, ನಿಮ್ಮಲ್ಲಿ ಕಸ ಸಮಸ್ಯೆ ನಿರಂತರವಾಗಿದೆ ಅಂತ ಅಂದ್ರೆ ದಯವಿಟ್ಟು ನಿಮ್ಮ ಸ್ಥಳೀಯ ನಮ್ಮ KRS ಪಕ್ಷದ ಮುಖಂಡರನ್ನ ಭೇಟಿ ಮಾಡಿ, ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಮಾತಾಡಿ ನಿಮ್ಮ ಸಮಸ್ಯೆಯನ್ನ ಬಗೆಹರಿಸ್ತಕ್ಕಂಥ ಕೆಲಸವನ್ನ, ಪ್ರಯತ್ನವನ್ನ ನಮ್ಮ ಪಕ್ಷದ ಮುಖಂಡರು ಮಾಡ್ತಾರೆ. ಬೇರೆ ಏನಾದ್ರು ಇದೆ? ಅದೇ ಹೇಳಿದ್ನಲ್ಲ ನಾನು, ಇಲ್ಲಿ ಸಾಕಷ್ಟು ಏನು ವ್ಯವಸ್ಥೆಯನ್ನು ಕಟ್ಕೋಬೇಕಾಗಿದೆ. ಇವತ್ತು 100% ವ್ಯವಸ್ಥೆಯನ್ನ ಇಟ್ಕೊಳ್ಳುವಂತ ಜಾಗದಲ್ಲಿ 10% ರಿಂದ 20% ವ್ಯವಸ್ಥೆ ಅಷ್ಟೇ ಇದೆ ಕಸ ಎತ್ತೋದಿಕ್ಕೆ. ಮತ್ತೆ ಇನ್ನೊಂದು ಬಹಳ ನನಗೆ ಬೇಸರ ಆಗಿದ್ದ ವಿಚಾರ ಅಂತ ಅಂದ್ರೆ, ಕಸ ಎತ್ತೋದಿಕ್ಕೆ ಬೇಕಾದಂತಹ ಒಂದು ಏನು ಪ್ಲಾಂಟ್ ಅನ್ನ ಅವರು 4 ಪ್ಲಾಂಟ್ ಅನ್ನ ಮಾಡ್ಬೇಕು, ಪ್ರೊಸೆಸಿಂಗ್ ಪ್ಲಾಂಟ್, ಅದು 4 ಪ್ರೊಸೆಸಿಂಗ್ ಪ್ಲಾಂಟ್ ಅನ್ನ ಮಾಡ್ಬೇಕಾಗಿದೆ ಇವತ್ತಿನ ಕಸಕ್ಕೆ. ಆ 4 ಪ್ರೊಸೆಸಿಂಗ್ ಪ್ಲಾಂಟ್ ಮಾಡೋದಕ್ಕೆ ನಮಗೆ ಬೆಂಗಳೂರಲ್ಲಿ 2 ಕಡೆ ಮಾತ್ರ, ಬೆಂಗಳೂರು ಸುತ್ತಮುತ್ತ ಕೇವಲ 2 ಕಡೆ 100-100 ಎಕರೆ ಜಾಗ ಸಿಕ್ಕಿದೆ ನಮಗೆ. ಆ ಆನೆಕಲ್ ಹತ್ರ ಎಲ್ಲ ಒಂದ್ ಕಡೆ, ಇನ್ನೊಂದೆಲ್ಲೋ ಗೊಲ್ಲಹಳ್ಳಿನ ಹತ್ರನೋ ಎಲ್ಲ ಒಂದ್ ಕಡೆ 2 ಕಡೆ ಜಾಗ ಸಿಕ್ಕಿದೆ. ಆದ್ರೆ ಇನ್ನ ನಮಗೆ 4 ಕಡೆ ಬೇಕಾಗಿತ್ತು, ಇನ್ನ 2 ಕಡೆ ಜಾಗ ಸಿಕ್ಕಿಲ್ಲ ಅನ್ನೋ ಮಾತನ್ನ ಕಮಿಷನರ್ ಹೇಳಿದ್ರು. ಪಾಪ ಅವ್ರ ಸಮಸ್ಯೆ ಅವ್ರು ಹೇಳಿದ್ರು. ನಾಚಿಕೆ ಆಗ್ಬೇಕು ಈ ಸರ್ಕಾರದವ್ರಿಗೆ.
ಸರ್ಕಾರ ನಡೆಸ್ತಾ ಇರುವಂತವ್ರಿಗೆ ಅಲ್ಲಿ ಯಾವ್ದೋ ಬೇಕಿಲ್ಲದೆ ಇರೋ ರೈತರ ಜಮೀನೆಲ್ಲ KIADBಗೆ ಒತ್ತುವರಿ ಮಾಡಿಕೊಂಡು ಆ KIADB ಇಂಡಸ್ಟ್ರಿನೂ ಮಾಡಲ್ಲ, ಇನ್ನೊಂದು ಮಾಡಲ್ಲ. ಯಾವುದೋ ರಿಯಲ್ ಎಸ್ಟೇಟ್ ರಾಜಕಾರಣಿಗಳು ರಿಯಲ್ ಎಸ್ಟೇಟ್ ಮಾಡಿ ಲೂಟಿ ಹೊಡೆಯೋದಕ್ಕೆ KIADBನಲ್ಲಿ ನೂರಾರು ಎಕರೆ, ಸಾವಿರಾರು ಎಕರೆ ಜನರದ್ದು, ರೈತರದ್ದು ಜಮೀನನ್ನು ಅಕ್ವೈರ್ ಮಾಡಿಕೊಂಡು ಇವತ್ತು ಜನರನ್ನು ಹಾಳು ಮಾಡಿ, ಜೊತೆಗೆ ರೈತರನ್ನು ಒಕ್ಕಲೆಬ್ಬರಿಸಿ ಸರ್ಕಾರ ದುಡ್ಡು ಇವತ್ತು ಪೋಲ್ ಮಾಡ್ತಾ ಇದ್ದಾರೆ. ಆ ಅಕ್ವೈರ್ ಮಾಡ್ಕೊಂಡ್ರೆ ಜಮೀನು ಕೂಡ ನಾಳೆ ದಿವಸ ಹಂಗೆ ಖಾಲಿ ಬಿದ್ದು ಅದು ಕೂಡ ಏನು ಮುಳ್ಳು ಪೊದೆ ಬೆಳ್ಕೊಂಡು ಹಾಳಾಗಿ ಬಿದ್ದಿದೆ. ಇಂಥ ಸಂದರ್ಭದಲ್ಲಿ ಕಸ ಬಹಳ ದೊಡ್ಡ ಸಮಸ್ಯೆ. ಕಸ ಸಮಸ್ಯೆಗೆ ಬೇಕಾಗಿರುವಂತಹ 100-200 ಎಕರೆ ಜಾಗವನ್ನ ಸರ್ಕಾರದ ಕೈಯಲ್ಲಿ ಒದಗಿಸ್ಕೊಡೋದಕ್ಕೆ ಆಗ್ತಾ ಇಲ್ಲ ಅಂತ ಅಂದ್ರೆ, ಸ್ಮಾರ್ಟ್ ಸಿಟಿ, ಸ್ಮಾರ್ಟ್ ಸಿಟಿ ಅಂತ ಹೇಳಿ ಬಂಬಡಿ ಬಿಡ್ತಾ ಇರುವಂತಹ, ಪುರ್ಲೆ ಬಿಡ್ತಾ ಇರುವಂತಹ ರಾಜಕಾರಣಿಗಳು ಯಾವ ತರದ ಸ್ಮಾರ್ಟ್ ಸಿಟಿಯನ್ನ ನಿರ್ಮಾಣ ಮಾಡ್ತಾರೆ ಅಂತ ರಾಜ್ಯದ ಜನರು ನೋಡ್ಕೊಳ್ಳಿ ದಯವಿಟ್ಟು. ಏನಾದ್ರು ಸಮಸ್ಯೆಗಳಿದ್ರೆ KRS ಪಕ್ಷದ ಮುಖಂಡರನ್ನ ಸಂಪರ್ಕಿಸಿ, ಉಳಿದಂತೆ ಕಸ ಸಮಸ್ಯೆ ಇದ್ರೆ 1533ಗೆ ಕಾಲ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಲೈವ್ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS.